ನಮಸ್ತೆ ಸ್ನೇಹಿತರೆ, ಬನ್ನಿ ನಾವಿಂದು ಭತ್ತದ ನಾಡು ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಕೃಷ್ಣರಾಜನಗರಕ್ಕೆ ಹೋಗೋಣ. ಕೃಷ್ಣರಾಜನಗರದಲ್ಲಿ ಇರ್ತಕ್ಕಂಥ ಶ್ರೀ ಅರ್ಕೇಶ್ವರ ಸ್ವಾಮಿಯ ಟೆಂಪಲನ್ನು ವಿಸಿಟ್ ಮಾಡೋಣ. ಎಡಕ್ಕುತೊರೆ ಅಂತ ಇದನ್ನು ಕರೀತಾರೆ. ಹಾಗೆ ಇಲ್ಲಿ ಎಡಭಾಗದಲ್ಲಿ ಕಾವೇರಿ ನದಿ ಹರಿಯುತ್ತೆ. ತುಂಬ ಹಳೆಯ ಪುರಾತನವಾದಂಥ ದೇವಾಲಯ, ಚೋಳರ ಕಾಲದ ಇತಿಹಾಸ ಇದೆ ಅಂತ ತಿಳಿದುಪಟ್ಟಿವಿ. ಬನ್ನಿ ಸ್ನೇಹಿತರೆ, ನೋಡೋಣ, ಹೋಗೋಣ. ಹೋಗ್ಬಿಟ್ಟು ಇದರ ಮಾಹಿತಿ ತಿಳ್ಕೊಳ್ಳೋಣ. ಹಾಗೆ ಅಲ್ಲಿ ಇರ್ತಕ್ಕಂಥ ಪೂಜಾರರಿಂದ ಆಗಿರ್ಬೋದು ಅಥವಾ ಸ್ಥಳೀಯರಿಂದ ಆಗಿರ್ಬೋದು, ಇದರ ವಿಶೇಷಗಳನ್ನು ತಿಳ್ಕೊಳ್ಳೋಣ. ಯಾವ ರೀತಿ ಇದೆ, ಯಾವ ಥರ ಈ ದೇವಸ್ಥಾನ ನಿರ್ಮಾಣ ಆಗಿದೆ, ಇದರ ವಿಶೇಷಗಳೇನು ಅಂತ ಎಲ್ಲ ನಾವು ತಿಳ್ಕೊಳ್ಳೋಣ ಬನ್ನಿ. ತುಂಬ ಸುಂದರವಾಗಿದೆ, ಭಾಳ ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆ. ಹೋಗೋಣ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಅನಿಲ್ ಬಿಂದು. ಬದಲಾವಣೆ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರವಾಗ್ತಕ್ಕಂಥ ಈ ವಿಡಿಯೋದಲ್ಲಿ ಎಲ್ಲ ಕೂಡ ಒರಿಜಿನಲ್ ವಾಯ್ಸ್ಗಳಿದೆ. ಯಾವುದೇ ರೀತಿಯಾದಂಥ ಮ್ಯೂಸಿಕ್ಕನ್ನು ಬಳಸಿಲ್ಲ. ಹಾಗೆ ನಾನು ಬೇರೆ ರೀತಿಯ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಕೂಡ ನೀಡಿಲ್ಲ. ಇದರಲ್ಲಿ ಬರ್ತಕ್ಕಂಥ ಎಲ್ಲ ಹಕ್ಕಿಗಳ ಕಲರವಗಳನ್ನ ನೀವು ಕೇಳಿಸ್ಕೊಬೇಕು. ಹಾಗೆ ಮಾತಾಡಿರ್ತಕ್ಕಂಥದ್ದು ಕೂಡ ನೇರವಾಗಿ ಮಾತಾಡಿದ್ದೀನಿ. ಇದರಲ್ಲಿ ಕೇಳ್ಕೊಳ್ಳಿ, ನಿಜವಾಗ್ಲೂ ಭಾಳ ಚೆನ್ನಾಗಿದೆ ಇದು. ಆ ಹಕ್ಕಿಗಳು ಎಷ್ಟು ಚೆನ್ನಾಗಿ ಹಿಂದೆ ಈ ದೇವಸ್ಥಾನದ ಒಳಗಡೆ ಕೂಗ್ತವೆ ಅಂದರೆ ತುಂಬ ಆನಂದವಾಗಿ ಸುಮಧುರ ಕಂಠದಿಂದ ಕೂಗ್ತವೆ. ಹಾಗೆ ಮುಂದೆ ಈ ದೇವಸ್ಥಾನದ ಇತಿಹಾಸವನ್ನು ಈ ದೇವಸ್ಥಾನದ ಅರ್ಚಕರಿಂದನೇ ನಾವು ತಿಳ್ಕೊಳ್ಳೋಣ, ಅದನ್ನು ಕೂಡ ಪ್ರಸಾರವಾಗುತ್ತೆ. ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ.
ಮೋಡ ಮಾತ್ರ ಭಾಳ ಸಖತ್ತಾಗಿದೆ.
ಹಾಗೆಯೇ ನೀವು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಧ್ವಜಸ್ತಂಭ,
ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ನನಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡಲಿಕ್ಕೆ ಅನುಕೂಲವಾಗುತ್ತೆ.
ಆಂಜನೇಯ ಸ್ವಾಮಿಗಳು.
ಹಾಗೆ ನನಗೂ ಒಂಥರ ನಿಮ್ಮಿಂದ ಉತ್ತೇಜನ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ತೀನಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮವ ಅನಿಲ್ ಬಿಂದು.
ಭಾಳ ವರ್ಷ ಇಲ್ಲಿ ತಿರುಗಿರು ಬಂದಿರಲ್ಲ. ಓ, ಗಣಪತಿ ಇದ್ದಾರೆ ಇಲ್ಲಿ. ಇಲ್ಲೇ ಒಂದು ಗಣಪತಿ ಇದೆ. ಹಾಂ, ಹಳೆ ಎಡತೊರೆ, ಕೆ ಆರ್ ನಗರ, ಶ್ರೀ ಆರ್ಕೆಶ್ವರ ಸ್ವಾಮಿ ಸನ್ನಿಧಿ.
ಏನು ಪ್ರಸಾದ ಇಸ್ಕೊಬರೋಣ? ಪ್ರಸಾದ ಇಸ್ಕೊಳೋಣ?
ಇಲ್ಲಿ.
ಅಲ್ಲಿ ಕೊಡ್ತೀಯಾರಲ್ಲ, ಬಾ ಈ ಕಡೆ ಹೋಗ್ಬರೋಣ ಬಾ. ಮೋಡ ಹೆಂಗೆ ಕಾಣ್ತಾಯಿದೆ ಅಂದರೆ ತುಂಬ ಲಿಂಗಗಳಿದ್ದಾವೆ. ವಿಶೇಷ ಪಾಕಶಾಲೆ ಇದು,
ಯಾವ
ಆಯಿತಾ? ಈಶ್ವರ ಶಶಿಕೇಶ್ವರ ಸ್ವಾಮಿ ಅಂದರೆ ಇದು ಮೋಸ್ಟ್ಲಿ ಹೆಂಗೆ ಗೊತ್ತಾ, ಕಳಸದಲ್ಲಿದೆಯಲ್ಲ,
ಹ್ಮ್ ಹ್ಮ್
ಕಳಸದಲ್ಲಿ ಒಂದು ದೇವಸ್ಥಾನ ಇದೆ
ಹಾಂ
ಕಳಸೇಶ್ವರ ಅಂತ, ಇದು ಅದೇ ಥರ.
ಹ್ಮ್ ಹ್ಮ್ ಹ್ಮ್. ಶಂಕರಸ್ವಾಮಿ, ಅಂಬಿಗನಾಥೇಶ್ವರ, ವಿರೂಪಾಕ್ಷೇಶ್ವರ. ಅಲ್ಲ,
ಹಿಂದೆ ಹಿಂದೆ
ಪ್ರತಿಯೊಂದು ಇದಕ್ಕೂ ಬಸವ ಇರ್ತಾನೆ.
ಇಲ್ಲ, ಹಿಂದೆ ಇರು ನೀನು, ಅಲ್ಲೇ ಮುಂದೆ ಬಂದರೆ ನನಗೆ ಅದು ವೀಡಿಯೋಕ್ಕೆ ಇದಾಗತ್ತಲ್ಲ. ಇದು ರೀಬಿಲ್ಟ್ ಆಗಿದೆ ಇದು ಒಂದು ಸತಿ ನೋಡಿ, ಬಿಚ್ಚಿ ಎಲ್ಲ ಅಲ್ಲ,
ಕಪಿಲೇಶ್ವರ. ಹಾಂ
ಇದು ರೀಬಿಲ್ಟ್ ಆಗಿದೆ, ಬಿಚ್ಚಿ ನಂಬರ್ ಹಾಕಿದಾರಲ್ಲ
ಹಾಂ ಹಾಂ, ಹಾಕಿದಾರಾ?
ಅಲ್ಲೇ.
ನಂಬರ್ ಹಾಕಿದಾರಲ್ಲ.
ಮಹಾಗಣಪತಿಗಳು, ಜಟಾಧರೇಶ್ವರ. ಮಮ್ಮಿ, ಗರ್ಭಗುಡಿಯ ಹಿಂಭಾಗದಲ್ಲಿ ನೈಋತ್ಯ ಮೂಲೆಯಲ್ಲಿ ಇದ್ದಾರೆ ಇವರು. ಇದು ಶಿವಲಿಂಗಗಳ ಪೌಳಿ ಅಂತ ಹೇಳ್ಬೋದು, ಯಾಕೆಂದರೆ ಸುತ್ತ ಶಿವಲಿಂಗಗಳಿದ್ದಾವೆ. ನೀನು ಹಾಗೆ ಲೆಕ್ಕ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಲಿಂಗ ಇದ್ದಾವೆ ಅಂತ ಇಲ್ಲಿ.
ಅಲ್ಲ, ಫುಲ್ ಇದಾವೆ.
ಇಲ್ಲಿ ಯಾರು ಚಂಡಿಕೇಶ್ವರಿ,
ಚಂಡಿಕೇಶ್ವರ.
ಶಿವಲಿಂಗಗಳ ಒಂದು ರಾಜ್ಯನೇ ಇದೆ ಇಲ್ಲಿ. ಇಲ್ಲೊಂದಿದೆ.
ಇಲ್ಲಿ ಬಾರೋ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಶದೇ ಭವಯೋಗಿನಾಂ ನಿಧಯೇ ದ್ರವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀಮತಿ ಧೀನಾಮವಿತ್ರಿವಥ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದು ಚೋಳ ಮಹಾರಾಜರ ಕಾಲದಲ್ಲಿ ದೇವಸ್ಥಾನನ ಕಟ್ಟಿರೋದು. ಸುಮಾರು 1200 ವರ್ಷ ಆಯಿತು. ಸೂರ್ಯದೇವ ತಪಸ್ಸು ಮಾಡಿದ ಸ್ಥಳ ಅಂತ ಹೇಳ್ತಾರೆ. ಸೂರ್ಯದೇವ ತಪಸ್ಸು ಮಾಡಿದ ಸ್ಥಳ ಅಂತ ಯಾಕಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಸೂರ್ಯನಾರಾಯಣ 48 ದಿವಸ ತಪಸ್ಸು ಮಾಡಿ, ಅಂದರೆ ವ್ರತವನ್ನು ಮಾಡಿ ತಪಸ್ಸು ಮಾಡಿದಂಥ ಲಿಂಗ ಅರ್ಕೇಶ್ವರ ಅಂತ ಹೆಸರು. ಶಿವರಾತ್ರಿ ಹಬ್ಬದ ಮಾರನೇ ದಿವಸ ಸೂರ್ಯನ ರಶ್ಮಿ ಬೀಳ್ತದೆ. ಇದಕ್ಕೆ ನಾವು ಹೇಳ್ತೇವೆ ಅರ್ಕೇಶ್ವರ ಅಂತ ಹೇಳ್ತೇವೆ. ಆ ಕಾರಣದಿಂದ ಸೂರ್ಯನಾರಾಯಣ ಸೂರ್ಯ ದೇವ ತಪಸ್ಸು ಮಾಡಿದಾಗ ಈಶ್ವರ ಉದ್ಭವ ಆಗೋದು ಅಂತ. ಅದಕ್ಕೆ ಶಿವರಾತ್ರಿ ಹಬ್ಬದ ದಿವಸ, ಹಬ್ಬದ ಮಾರನೇ ದಿವಸ ಸೂರ್ಯನ ರಶ್ಮಿ ಬೀಳ್ತದೆ. ಆಮೇಲೆ ಎಡತೊರೆ ಅಂತ ಹೇಳ್ತಾರೆ. ಹಳೆ ಎಡತೊರೆ, ಹಳೆ ಊರು ಅಂತ ಹೇಳ್ತಾರೆ. ಎಡತೊರೆ ಅಂದರೆ ಊರಿನ ಎಡಭಾಗ ಕಾವೇರಿ ನದಿ ಹರಿಯುವುದರಿಂದ ಎಡತೊರೆ ಅಂತ ಹೇಳ್ತಾರೆ. ಹಳೆ ಊರು ಅಂತಂದ್ರೆ ಇಲ್ಲಿ ಮುಂದಗಡೆ ಮನೆಗಳಲ್ಲಿ ಇತ್ತಂತೆ. KRS ಕಟ್ಟ ತಕ್ಷಣ ಊರನ ಮನೆಗಳೆಲ್ಲ ಮುಳುಗೋಯ್ತು. ಅವಾಗ ಏನು ಮಾಡಿದ್ರು, ಕೃಷ್ಣರಾಜ ಒಡೆಯರು ಊರನ್ನ ಅಲ್ಲಿ ಶಿಫ್ಟ್ ಮಾಡಿದ್ರು. ಮತ್ತೆ ಅದು ಕೃಷ್ಣರಾಜನಗರ, ಇದು ಹಳೆ ಊರು, ಹಳೆಯ ಟೊರೆ ಅಂತ ಹೇಳ್ತಾರೆ. ಮತ್ತೆ ಸುತ್ತಮುತ್ತ 48 ಲಿಂಗಗಳಿದೆ.
ಹೌದು, 40 ಇದು ಲಿಂಗದ ವಿಶೇಷಗಳು ಅನ್ಸುತ್ತೆ ಇಲ್ಲಿ.
ಇದು 49ನೇ ಲಿಂಗ, ಈಶ್ವರ 49ನೇ ಲಿಂಗ.
ಯಾಕೆಂದ್ರೆ 49 ಲಿಂಗ ನೋಡ್ತಕ್ಕಂಥ ಇಲ್ಲಿ ಸಾಧಾರಣಕ್ಕೆ ಇದೆ ಅಂತ.
48 ಲಿಂಗ ಅಂತಂದ್ರೆ 48 ದಿವಸ ತಪಸ್ಸು ಮಾಡಿ, ಅಂದ್ರೆ ಪ್ರತಿನಿತ್ಯನೂ ಈಗ 41 ಮಂಡಲ ಅಂದ್ರೆ 48 ದಿವಸ, 48 ದಿವಸ ತಪಸ್ಸು ಮಾಡಿ ಪಡೆದಂತ ಲಿಂಗ ಅಂದ್ರೆ ವ್ರತ ಅಂತ ಹೇಳ್ತಾರೆ.
48 ದಿವಸ ವ್ರತ,
ಆಗ ಒಂದು ದಿವಸ ತಪಸ್ಸು ಮಾಡಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿದರು, ಎರಡನೇ ದಿವಸ ತಪಸ್ಸು ಮಾಡಿ ಎರಡನೇ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ರು. ಅದಕ್ಕೆ 48 ದಿವಸ, 49ನೇ ದಿವಸಕ್ಕೆ ಪೂರ್ತಿ ತಪಸ್ಸು ಮಾಡಿ ಆಗ ಈಶ್ವರ ಇಲ್ಲಿ ಉದ್ಭವ ಆಗಿರೋದು. ಅದಕ್ಕೆ ಅರ್ಕೇಶ್ವರ ಅಂತ ಹೆಸರು, ಉದ್ಭವ ಲಿಂಗ.
ಉದ್ಭವ ಲಿಂಗನೇ ಇದು.
ಮೀನಾಕ್ಷಮ್ಮ ಸಮೇತ, ಶ್ರೀ ಚಕ್ರ ಸಮೇತ ಮೀನಾಕ್ಷಮ್ಮ ಅಂತ ಹೇಳ್ತಾರೆ. ಇದು ಮಧುರೈ ಮೀನಾಕ್ಷಿ ಅಂತ ಹೇಳ್ತಾರೆ. ಜೊತೆಗೆ ಪಾರ್ವತಿ ಸಮೇತ ಅರ್ಕೇಶ್ವರ ಅಂತ ಹೇಳ್ತಾರೆ, ಮೀನಾಕ್ಷಿ ಸಮೇತ ಅರ್ಕೇಶ್ವರ ಅಂತ ಹೇಳ್ತಾರೆ. ಇದು ಶ್ರೀಚಕ್ರ. ಇದು ಶ್ರೀಚಕ್ರ ಸಾಮಾನ್ಯ ಎಲ್ಲೂ ಇರಲ್ಲ.
ಹೌದು,
ಅದರಿಂದ ಇದು ತುಂಬಾ ಹಳೆಯ ಶ್ರೀಚಕ್ರ. ಇದು ತುಂಬಾ ಶಕ್ತಿ ಇದೆ. ಅದರಿಂದ ಏನೇ ಕೆಲಸ ಅಂದ್ಕೊಂಡು ನಿಜ ಆಗತ್ತೆ.
ಹೌದು, ಹಾಗಾಗಿ ಅದೇ ಚೆನ್ನಾಗಿದೆ ತುಂಬ.
ಸರಿ,
ಅದೇ ತುಂಬ ಒಳ್ಳೆಯದು, ಬಲವಾಗಿ ಅಂದರೆ ಗಟ್ಟುಮುಟ್ಟಾಗಿ ಕೂಡ ಈ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ.
ಹೌದು.
ಇತ್ತೀಚೆಗೆ ಜೀರ್ಣೋದ್ಧಾರ ಆಗಿದೆ ಅಂತ ಕಾಣಿಸುತ್ತೆ ನೋಡಿದರೆ.
ಇನ್ನೂ ಆಗಬೇಕು, ಒಂದು ಸ್ವಲ್ಪ ಆಗಿದೆ, ಇನ್ನು ಸ್ವಲ್ಪ ಆಗಬೇಕು.
ಹಾಂ, ಅದಾದ ನಂತರ ಅದೇ ತುಂಬ ಮಳೆ ಬಂದಾಗ ಕಾವೇರಿ ನದಿ ಮೇಲೆ ಏನಾದ್ರು ಬರುತ್ತಾ ಈ ಕಡೆ?
ನಂಜನಗೂಡು ದೇವಸ್ಥಾನದಾಗ ಮಾಡ್ತಾರೆ.
ಇಲ್ಲ, ತುಂಬಾ ಮಳೆ ಬಂದ ನೀರು ಬರಲ್ಲ, ಅಲ್ಲಿ ರೋಡು ತನಕ ಬರುತ್ತೆ ಅಷ್ಟೇ ಬರುತ್ತೆ.
ಬರಲ್ಲ. ಹಾಂ ಹಾಂ, ಹಾಗಾಗಿ ಆಗಲಿ, ಧನ್ಯವಾದಗಳು ಗುರುಗಳೇ ಇಷ್ಟನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
ಇಲ್ಲಿ ಪಾರಿಜಾತ, ಎಷ್ಟು ಹಳೆಯ ಗಿಡ ಇದು ಪಾರಿಜಾತ,
ನಮ್ಮಲ್ಲಿ ಮಾತ್ರ ಅಷ್ಟು
ತುಂಬ ಹಳೆಯದು ನನಗೆ ಗೊತ್ತಿರಂಗಿದು.
ಬ್ರಹ್ಮೇಶ್ವರ.
ಸ್ನೇಹಿತರೆ, ನಾವು ಇಲ್ಲಿ ತನಕ ದೇವಸ್ಥಾನದ ಒಳಭಾಗನ ನೋಡಿದ್ದು, ಈಗ ನೋಡಿದ್ದು ಹೊರಭಾಗ ದೇವಸ್ಥಾನದ್ದು. ಹೊರಗೆ ಕಾಣಿಸ್ತಿದೆಯಲ್ಲ, ಇದೇ ದೇವಸ್ಥಾನದ ಹೊರಭಾಗ. ದೇವಸ್ಥಾನದ ಒಂದು ಸುತ್ತು ಸಂಪೂರ್ಣವಾಗಿ ರಸ್ತೆ ಇದೆ ನೋಡಿ, ಕಾಣಿಸ್ತಿದೆಯಲ್ವಾ? ದೇವಸ್ಥಾನದ ಹೊರಭಾಗ ನೋಡ್ತಾ ಇದ್ದೀವಿ. ಹಾಗೇನೆ ದೇವಸ್ಥಾನದ ಮುಂಭಾಗಕ್ಕೆ ಬರ್ತೀವಿ ಈಗ ಬರ್ತಾ ಬರ್ತಾ. ನೋಡಿ, ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೊಡ್ಡ ಮರ ಇದೆ. ಹಾಗೆ ನೋಡಿ, ದೇವಸ್ಥಾನದ ಮುಂಭಾಗಕ್ಕೆ ಬಂದು ಈಗ ಹಾಗೇನೆ ಎಡಭಾಗದಲ್ಲಿ ಕಾವೇರಿ ತಾಯಿ ಹರಿತಾ ಇದ್ದಾಳೆ. ನೋಡಿ, ಇಲ್ಲಿ ಕಾವೇರಿ ತಾಯಿ, ಕೃಷ್ಣರಾಜನಗರ, KR ನಗರ ಅಂತ ಹೇಳ್ತೀವಲ್ವಾ.
ಎಲ್ಲರಿಗಿಂತ ಇಂಪಾರ್ಟೆಂಟು ಬ್ಯಾಕ್ಗ್ರೌಂಡ್ ಮಾತ್ರ ಭಾಳ ಸಖತ್ತಾಗಿ ಕಾಣ್ತದೆ.
ಆಕಾಶ.
ನೋಡಿ, ಅಲ್ಲಿ ಹಿಂದೆ ಹೈವೇ ಹೋಗ್ತಾ ಇದೆ, ದೊಡ್ಡ ಸೇತುವೆ.
ಆಕಾಶ ಬ್ಯಾಕ್ಗ್ರೌಂಡ್ ಮಾತ್ರ ಭಾಳ ಚೆನ್ನಾಗಿ ಕಾಣ್ತದೆ.
ನೋಡಿ, ಇಲ್ಲಿ ಕಾವೇರಿ ತಾಯಿ ಹರಿತಾ ಇದ್ದಾರೆ. ನೋಡಿ, ಇಲ್ಲಿ ಮಂಟಪ, ಸಂಧ್ಯಾ ಮಂಟಪಗಳು, ಹಾಗೆ ಪಕ್ಕದಲ್ಲಿ ನಾಗರ ಮಂಟಪ ಎಲ್ಲ ಇದೆ ಇಲ್ಲಿ. ನೋಡಿ ಇಲ್ಲಿ, ನೋಡಿ ಇಲ್ಲೊಂದು ಮಂಟಪ ಇದೆ, ಇಲ್ಲಿ ನಾಗರ ಮಂಟಪ ಬರುತ್ತೆ, ಅಲ್ಲಿ ಸಂಧ್ಯಾ ಮಂಟಪ ಅಂತ ಅನ್ಸುತ್ತೆ, ತುಂಬ ಹಳೆಯದಾದಂಥದ್ದು.
ಗಣಪತಿ ವಿಶೇಷ ಗಣಪತಿಗಳು ನೋಡೋದು. ಗಣಪತಿ ಎಷ್ಟು ಗಣಪತಿ ಇದಾವೆ ಇಲ್ಲಿ?
ನೋಡಿ, ಇಲ್ಲಿ ನೀರು ಕಮ್ಮಿ ಇದೆ, ಕಾವೇರಿ ನೀರಿಗೆ ಕಮ್ಮಿ ಇದೆ, ಬೇಸಿಗೆ ಅಲ್ವಾ, ಹಾಗಾಗಿ ಕಮ್ಮಿ ಇದೆ. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಾ ಇರುತ್ತೆ. ಕಾವೇರಿಯ ರಭಸ ನೋಡಿದರೆ ಮೈ ಜುಮ್ ಎನಿಸುತ್ತದೆ.
ಬ್ಯಾಕ್ಗ್ರೌಂಡ್ ನೋಡೋದು.
ಸ್ನೇಹಿತರೆ, ನೋಡಿರಲ್ವಾ ಇಲ್ಲಿ ತನಕ ಶ್ರೀ ಅರ್ಕೇಶ್ವರ ದೇವಸ್ಥಾನ ಕೆ.ಆರ್. ನಗರ. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ತೋರಿಸಿದ್ದೀವಿ, ನೋಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಹಾಗೆಯೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.